ಬಂಧುಗಳೇ ನಮಸ್ತೆ, welcome to One Stop One Solution. ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿರುವ ಹಾಗೆ ಗುತ್ತಿಗೆದಾರರಿಗೆ ಕೆಲವೊಂದಿಷ್ಟು ಕಾಮಗಾರಿಗಳು ದೊರೆಯುತ್ತವೆ ಅಂತ ಹೇಳಿದ್ದೀವಿ. ಇಂದು KHB ಇಲಾಖೆಯಲ್ಲಿ ಅಥವಾ ನಿಗಮದಲ್ಲಿ ಯಾವ್ಯಾವ ಥರದ ಕೆಲಸಗಳು ದೊರೆಯುತ್ತವೆ ಎಂಬುದು ನೋಡೋಣ. KHB ಅಂತಂದರೆ ಕರ್ನಾಟಕ ಹೌಸಿಂಗ್ ಬೋರ್ಡ್. ಈ ಕರ್ನಾಟಕ ಹೌಸಿಂಗ್ ಬೋರ್ಡ್ ನಿಗಮದಲ್ಲಿ ನಮಗೆ ಸಿವಿಲ್ ಗುತ್ತಿಗೆದ ಕೆಲಸಗಳು ಸಿಗುತ್ತವೆ. ಅಪಾರ್ಟ್ಮೆಂಟ್ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು, ಸಿಮೆಂಟ್ ಕಾಂಕ್ರೀಟ್ ಕಲಸೋದಾಗಿರ್ಬೋದು, ಮನೆಗಳನ್ನು ಕಟ್ಟೋದಾಗಿರ್ಬೋದು, ಮತ್ತು ಎಲೆಕ್ಟ್ರಿಷಿಯನ್ ಕೆಲಸಗಳು ದೊರೆಯುತ್ತವೆ. ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು, ಅಪಾರ್ಟ್ಮೆಂಟ್ ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು, ಅಥವಾ ಸರ್ಕಾರದ ನಿವಾಸಗಳು ಅಥವಾ ಅಧಿಕಾರಿಗಳು ಇರತಕ್ಕಂತಹ ನಿವಾಸಗಳು ಏನಿರ್ತವೆ ನೋಡಿ, ಅವನ್ನ ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು. ತದನಂತರದಲ್ಲಿ ಪ್ಲಂಬಿಂಗ್ ವರ್ಕ್ಗಳು, ಅಂಡರ್ಗ್ರೌಂಡ್ ಪೈಪ್ಲೈನು ಮತ್ತು ಪೈಪ್ಲೈನ್ಸು, ಈ ಥರ ಸಂಬಂಧಪಟ್ಟಂತೆ ಹೌಸಿಂಗ್ ಬೋರ್ಡ್ ಅಂದರೆ ನಮಗೆ ಮೂಲಭೂತ ಸೌಕರ್ಯಗಳು ಏನೇನು ಬೇಕು ಅನ್ನೋದು ಪ್ರತಿಯೊಂದು ಕೂಡ ಇಲ್ಲಿ ದೊರೆಯುತ್ತವೆ. ಮೇಂಟೆನೆನ್ಸು ಮತ್ತು ಇದನ್ನು ಯಾವ ಥರ ನಾವು ಅಪ್ಲಿಕೇಶನ್ ಹಾಕಬೇಕು, ಇದಕ್ಕೆ ಯಾವ ಥರ ಡಾಕ್ಯುಮೆಂಟ್ಸ್, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ಪಾನ್ ಕಾರ್ಡು, GST, ನಿಮ್ಮದು ಕಂಪ್ನಿ ಇಲ್ಲ firm registration, bank statement, work experience ಇದ್ದರೆ ಕೊಡಬಹುದು. ಈ PWD ಕಡೆಯಿಂದ ನೀವು ಒಂದು ಲೆಟ್ರನ್ನ ಪಡೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟು ಇದೇ ಥರ.